ನೋಡಿ,
ಸರ್, ಅರಣ್ಯ
ಈ ಸರ್ಕಾರದ ಅರಣ್ಯ ಇಲಾಖೆಯ ದ್ವಂದ್ವ ನಿಲುವುಗಳು. ಅರಣ್ಯ ಇಲಾಖೆ ಇವತ್ತು ನೋಡಿ, ಸಭೆ ಸ್ಪಷ್ಟ ಆಯಿತು. ಗೌರವ ಜಿಲ್ಲಾಧಿಕಾರಿಗಳು ನೇರವಾಗಿ ಹೇಳಿದ್ರು, ಜಂಟಿ ಸರ್ವೆ ಅಪೂರ್ಣ ಆಗಿದೆ, ಜಂಟಿ ಸರ್ವೆ ಅಪೂರ್ಣ ಆಗಿದೆ. ಜಂಟಿ ಸರ್ವೆ ಆದ ಮೇಲೆ ಆ ಎಲ್ಲವನ್ನು ಕೂಡ ಡೀಮ್ಡ್ ಕಾನೂನು ಬಾಹಿರ. ಜಂಟಿ ಸರ್ವೆ ಆಗಿ ಡೀಮ್ಡ್ ಫಾರೆಸ್ಟ್ ಯಾವುದು, ರಿಸರ್ವ್ ಫಾರೆಸ್ಟ್ ಯಾವುದು, ಒರಿಜಿನಲ್ ಫಾರೆಸ್ಟ್ ಯಾವುದು ತೀರ್ಮಾನ ಆಗೋ ತನಕ ಇವತ್ತೇನು ತೆರವುಗೊಳಿಸಿದ್ದಾರೆ, ಇದು ಯಾವುದು ಕೂಡ ಲೀಗಲ್ ಅಲ್ಲ.
ಸರ್, ಇದು
ಬಿಡೋ ಪ್ರಶ್ನೆನೇ ಇಲ್ಲ ಅಂತ ಹೇಳಿದ್ರು ಸರ್ ಈಗ.
ಯಾರು
ಮೇಡಮ್ ಮೇಡಮ್ ಡಿ ಸಿ ಬಿಡೋ ಪ್ರಶ್ನೆನೇ ಇಲ್ಲ, ಅರಣ್ಯ ಒತ್ತುವರಿ ಆಗಿದೆ, ತೆರವುಗೊಳಿಸ್ತೀವಿ ಅಂತ.
ರೀ ನಾವ್ ಹೇಳಿದ್ವಲ್ರಿ ಸ್ವಾಮಿ, ಅವ್ರು ಒಂದು ಇವತ್ತು ಸಭೆ ಜಿಲ್ಲಾಧಿಕಾರಿಗಳ ಮಾತು ಮುಖ್ಯನಾ, ಅರಣ್ಯಗಳ ಮಾತು ಮುಖ್ಯನಾ? ಸಭೆಯಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳು ಎಲ್ಲಾ ಗೌರವ ಶಾಸಕರಿಗೆ, ಸಂಸದರಿಗೆ ಸ್ಪಷ್ಟವಾಗಿ ಹೇಳಿದ್ರು. ನಾನು ಕೂಡ ಹೇಳಿದೆ, ಏನು ಸಚಿವರ ಸಮಕ್ಷ ತೀರ್ಮಾನ ಆಯ್ತು, ಆ ತೀರ್ಮಾನ ನಡ್ಕೊಳ್ಳಿ ನಾನು ಹೇಳ್ತಾ ಇದ್ದೀನಿ.
ಈಗ ಅದ್ರಲ್ಲಿ ಎಂ ಎಲ್ ಸಿ ಅವ್ರದೇ ಇತ್ತು, ಆಗಿದೆ.
ಹ್ಮ್
ಇವಾಗ ನೀವು ತಗೊಂಡಿರೋ ಡಿಸಿಷನ್
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಕರೆಕ್ಟ್ ಆಗಿರುತ್ತೆ.
ಎಂ ಎಲ್ ಸಿ ಅವ್ರದ್ದೆಲ್ಲ ಯಾರ್ದೇ ಆಗಿದ್ರು ಕೂಡ ಆ ಎಂ ಎಲ್ ಸಿ ಹೆಂಗ್ ಬಂತು ಅಂತ ಡಾಕ್ಯುಮೆಂಟ್ ಪರಿಶೀಲನೆ ಮಾಡ್ಲಿ.
ಈಗಾಗಲೇ ನಡೀತಾ ಇದ್ದಾವೆ ಸರ್, ಕೆಲವೊಂದೆಲ್ಲ ಶ್ರೀನಿವಾಸಪುರದಲ್ಲಿ ಕೆಲವೊಬ್ಬರದೆಲ್ಲ ನಡೀತಾ ಇದ್ದಾವೆ ಪ್ರಭಾವಿಗಳು.
ನೋಡಿ, ಜಂಟಿ ಸರ್ವೆ ಜಂಟಿ ಸರ್ವೆ ಆಗಿ ಸರ್ವೆ ಕ್ಲಿಯರ್ ಆಗ್ಬಿಟ್ಮೇಲೆ ನೀವು ಮಾಡ್ಕೊಳ್ಳಿ. ಇನ್ನಾದ್ರೆ ನಾವು ಅದಕ್ಕೆ ಫಾರೆಸ್ಟ್ ಲ್ಯಾಂಡು ನಿಮ್ಮದು ಅಂತ ಪೂರ್ವ ಆದ್ಮೇಲೆ ತಗೊಳ್ಳಿಕ್ಕೆ ಒಂದು ಅಬ್ಜೆಕ್ಷನ್ ಇಲ್ಲ. ನನ್ನ ಪ್ರಕಾರ ಗೋಮಾಳದಲ್ಲಿ ಸರ್ಕಾರಿ ಭೂಮಿಯಲ್ಲಿ ಏನು ಮಂಜೂರಾಗಿದೆ, ಇದ್ಯಾವುದು ಕೂಡ ಫಾರೆಸ್ಟ್ ಅಲ್ಲ. ಕಂದಾಯ ಅಧಿಕಾರಿಗಳು ಕಂದಾಯ ಜಮೀನುಗಳನ್ನು ಮಂಜೂರು ಮಾಡಿದ್ದಾರೆ. ಆದ್ರೆ ಇವತ್ತು ಬಂದು ಯಾಕೆ ನಂದು ಹೇಳ್ತೀರಾ ನೀವು? ಅವತ್ತು ನಿಮ್ದಾಗಿದ್ರೆ ಅವತ್ತೇ ನೀವು ಅದನ್ನ ಪ್ರೊಟೆಕ್ಟ್ ಮಾಡ್ಬೇಕಾಗಿತ್ತು, ಬೌಂಡ್ರಿ ಆಗ್ಬೇಕಾಗಿತ್ತು, ಫೆನ್ಸ್ ಆಗ್ಬೇಕಾಗಿತ್ತು. ಇವತ್ತು ಎಲ್ಲ ರಿಸರ್ವ್ ಫಾರೆಸ್ಟ್ ಇದೆ, ಎಲ್ಲ ಫೆನ್ಸ್ ಮಾಡಿದ್ದೀರಿ. ಇದನ್ನ ಯಾಕೆ ಫೆನ್ಸ್ ಮಾಡ್ಲಿಲ್ಲ? ನಿಮ್ಮದಲ್ಲ, ನಿಮಗೆ ಅನುಮಾನ, ನೀವು ಫೆನ್ಸ್ ಮಾಡಿಲ್ಲ.
ಸರ್, ಮತ್ತೆ ಇವತ್ತೇನು ಸರ್ ವಿಶೇಷ?
ನೋಡಿ, ವಿಶೇಷ ಅಂತೇನಿಲ್ಲ, ಇವತ್ತು ಉದ್ದೇಶಪೂರ್ವಕವಾಗಿ ಈ ರೈತರ ಒಂದು ಸಮಸ್ಯೆನ ಪರಿಹಾರ ಮಾಡ್ಬೇಕಂತ ಬಂದೆ ನಾನು ಅಷ್ಟೇ.
ಡಿ ಸಿ ಎಫ್ ಕಚೇರಿ ಪ್ರತಿಭಟನೆ ಮಾಡ್ತೀರಾ ಏನ್ ಸರ್ ಅದು?
ಒಂದು ಇನ್ನೊಂದು
ಒಂದ್ ವೇಳೆ ತೊಂದರೆ ಕೊಡ್ಲಿ, ಮುಂದೆ ಮಾಡ್ತೀನಿ. ಒಂದ್ ವೇಳೆ ಅವ್ರು ಏನಾದ್ರೂ ಕೂಡ ಇದಕ್ಕೂ ಮೀರಿ ಜಿಲ್ಲಾಧಿಕಾರಿ ಆದೇಶ, ಸಭೆಯ ಆದೇಶವನ್ನ ಧಿಕ್ಕರಿಸಿ ಅವರು ಏಕಪಕ್ಷೀಯ ನಿರ್ಣಯ ಕೈಗೊಂಡ್ರೆ ಖಂಡಿತವಾಗ್ಲೂ ಕೂಡ ಡಿ ಸಿ ಎಫ್ ಕಚೇರಿ ಮುಂದೆ ಧರಣಿಯನ್ನ ಮಾಡ್ತೇನೆ.
ಸರ್ ಸರ್
ಸರ್ ಇನ್ನೊಂದು ಇನ್ನೊಂದು ವಿಚಾರ ಸರ್, ಇದು
ಗಾಡಿ ಬಿಡುಗಡೆ
ಸರ್ ನಿನ್ನೆ ಸರ್ ಒಂದು ಇವರು ಹೇಳಿದ್ರು, ಸಮೃದ್ಧಿ ಮಂಜುನಾಥ್ ಹೇಳಿದ್ರು, ದಲಿತ ಶಾಸಕರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಜಿಲ್ಲೆಯಲ್ಲಿ ಅಂತ ಹೇಳ್ಬಿಟ್ಟು ಗಂಭೀರವಾದಂತ ಆರೋಪ ಮಾಡಿದ್ದಾರೆ.
ಲಿಸ್ಟಲ್ಲಿ ನೀವು ಇದ್ದೀರಾ ಅಂತ ಸರ್ ಈಗ?
ಅದ್ರಲ್ಲಿ ನಿಮ್ಮ ಹೆಸರು ಅಲ್ಲಿ ನಿಮ್ಮ ಹೆಸರು ಪ್ರಸ್ತಾಪ ಆಗಿದೆ.
ಈ ಹಿಂದೆ ನೀವು ಕೂಡ ಹೇಳಿದಿರಿ ಸರ್.
ಇದು ಎಲ್ಲ ಒಂದ್ ಹೇಳ್ತೀನಿ ಕೇಳಿ, ಇದು ಜಗಜ್ಜಾಹೀರ. ಹಿಂದೆ ಕೂಡ ಬಲಗೈ ಎಡಗೈ ಅಂತ ತಂದ್ರು. ಇವತ್ತು ಲೋಕಸಭಾ ಚುನಾವಣೆ ವೇಳೆ ಪಾಪ ಒಬ್ಬರು ಅವತ್ತು ರಾಜಕೀಯಕ್ಕೆ ಬಂದಿರ್ಲಿಲ್ಲ. ನಮ್ಮ ಸಿ ಎಂ ಮುನಿಯಪ್ಪಣ್ಣನ್ನ ಅವರ ಒಂದು ಲಾಭಕ್ಕೆ ಕರ್ಕೊಂಬಂದು ಬಲಗೈ ಸಮನ ಟಿಕೆಟ್ ಕೊಡ್ಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಮಾಡಿದ್ರು. ಕಡೆಯಲ್ಲಿ ಕೆ ಎಚ್ ಮುನಿಯಪ್ಪ ಕುಟುಂಬ ಟಿಕೆಟ್ ತಪ್ಪಿತು ಅಂದ ತಕ್ಷಣನೇ ಸಿ ಎಂ ಮುನಿಯಪ್ಪಣ್ಣನ ಕೈ ಬಿಟ್ರು ಅಲ್ವಾ? ಇದರ ಅರ್ಥ ಏನು? ಇವತ್ತೆಲ್ಲ ಮೊದಲಿಂದ ಕೂಡ ದಲಿತರ ಏಳಿಗೆಯನ್ನ ಸಹಿಸೋದಿಲ್ಲ.
ಯಾರು ಸರ್ ಮಾಡ್ತಾರೆ ಆತ ಯಾರು?
ಜನರಾಗಿ ನಾನು ಒಬ್ಬ ಪರ್ಟಿಕ್ಯುಲರ್ ಹೇಳೋದಿಲ್ಲ.
ಇಲ್ಲ, ಕಾಂಗ್ರೆಸ್ ಅಂತ ಆರೋಪ ಮಾಡಿದ್ದಾರೆ ಅದಕ್ಕಾಗಿ.
ಅಲ್ಲ ಸರ್, ಕಾಂಗ್ರೆಸ್ ಅಂತ
ನಾನು ಕಾಂಗ್ರೆಸ್ ಆಗ್ಬೋದು, ದಳ ಆಗ್ಬೋದು, ಬಿಜೆಪಿ ಆಗ್ಬೋದು, ಯಾವುದೇ ಪಕ್ಷ ಆದ್ರೂ ಕೂಡ ಈ ಭಾಗದಲ್ಲಿ ಹಿಂದುಳಿದ ಅಹಿಂದ ವರ್ಗ, ಅಹಿಂದ ಏನಿದ್ದಾರೆ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಇವರನ್ನ ಟ್ರಂಪ್ ಕಾರ್ಡ್ ಓಟ್ಗಾಗಿ ಬಳಸ್ಕೊಳ್ತಾರೆ ಬಿಟ್ರೆ ಅವ್ರಿಗೆ ಯಾವುದೇ ರಾಜಕೀಯವಾಗ್ಲಿ ಯಾವುದೇ ಸೌಲಭ್ಯಗಳು ತಗೊಳ್ಳೋದಕ್ಕೆ ಅವರನ್ನು ಬಿಡೋದಿಲ್ಲ. ಇದು ಮೊದಲಿಂದ ಬಂದಿರತಕ್ಕಂಥ ಪದ್ಧತಿ ಕೂಡ ಈಗಲೂ ಜೀವಂತವಾಗಿದೆ. ನಮ್ಮ ಅಧಿಕಾರ ಬೇಕು ಅಂದ್ರೆ ಹೋರಾಟ ಮಾಡಲೇಬೇಕು, ಫೈಟ್ ಮಾಡಲೇಬೇಕು. ಏನ್ ನಮ್ಮ ಸಮೃದ್ಧಿ ಮಂಜು ಹೇಳಿದ್ದಾರೆ ಬಹುಶಃ ಸತ್ಯ ಅದು. ಆದರೆ ನಾವಂತೂ ಕೂಡ ನ್ಯಾಯದ ಪರವಾಗಿ ಹೋರಾಟ ಮಾಡ್ತೇವೆ.
ಅವ್ರು ಕಾಂಗ್ರೆಸ್ ಮುಖಂಡರಿಗೆ ಹೇಳಿರೋ ಸರ್, ಕಾಂಗ್ರೆಸ್ನ ಕೆಲ ಕೆಲ.
ಅದು ಅವರ ಅನುಭವ, ಅದು ಮಂಜು ಅವರ ಅನುಭವ, ಅವ್ರನ್ನೇ ಕೇಳಬೇಕು.
ಅಲ್ಲ ಸರ್, ನಿಮ್ಗೂ ನೀವು ಒಂದ್ಸಲ ಹೇಳಿದ್ರು ಕೋಮುಸ ಅಂದ್ರೆ ಎಲೆಕ್ಷನ್ ಸಂದರ್ಭದಲ್ಲಿ ಕಡೆಗಣಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ನೇರವಾಗಿ ಹೇಳ್ತಾರೆ ನೀವು.
ನೋಡಿ, ನಾನು ಅದನ್ನೇ ಹೇಳದ್ನಲ್ಲ, ಹಿಂದಿಂದ ಬಂದಿದೆ, ಇವತ್ತಿಗೂ ಇದೆ, ಮುಂದೆ ಇರ್ತದೆ. ಪಟ್ಟಭದ್ರ ಶಕ್ತಿಗಳು ಇವತ್ತು ಅಹಿಂದ ವರ್ಗವನ್ನ, ಅಹಿಂದ ವರ್ಗ ಅಧಿಕಾರ ಸಿಕ್ಕಾಗ, ಅಹಿಂದ ವರ್ಗದವರು ಅಭಿವೃದ್ಧಿ ಆದಾಗ ಖಂಡಿತ ಕೂಡ ಅವರು ಸಹಿಸೋದಿಲ್ಲ. ಇದು ಮೊದಲಿಂದಾನೂ ಇದೆ, ಈಗಲೂ ಇದೆ, ಮುಂದಕ್ಕೂ ಇರ್ತದೆ. ಕಾನೂನಿನ ಉಲ್ಲಂಘನೆ ಮಾಡಿದ್ದಾರೆ, ಬಡವರು ತೊಂದರೆ ಕೊಟ್ಟಿದ್ದಾರೆ, ಬಡವರ ಜಮೀನುಗಳನ್ನ ಅವರ ದೌರ್ಜನ್ಯವಾಗಿ ವಶಪಡಿಸಿಕೊಂಡಿದ್ದಾರೆ. ಇದನ್ನ ನಾನು ಖಂಡಿಸ್ತೇನೆ. ವಿಶೇಷವಾಗಿ ಇವತ್ತು ಸರ್ಕಾರ ಜಮೀನುಗಳನ್ನ ಮಂಜೂರು ಮಾಡಿ, ಆ ಮಂಜೂರು ಮಾಡಿರ್ತಕ್ಕಂಥ ಜಮೀನು ಕೊಟ್ಟಿದ್ರು ಕೂಡ ಐವತ್ತಾರು ಲಕ್ಷ ಆದ್ಮೇಲೆ ಬಂದು ನಮ್ಮದು ಅಂತಿರಲ್ಲ, ಇದು ಸಮಂಜಸನ? ಈ ಬಗ್ಗೆ ಇದು ಸ್ಪಷ್ಟವಾಗಿ ತೀರ್ಮಾನ ಆಗಿದೆ. ಇನ್ನು ಮುಂದೆ ಯಾವುದೇ ಕಾರಣ ಕೂಡ ಬಡವರ ಜಮೀನುಗಳನ್ನ ಜಂಟಿ ಸರ್ವೆ ಪೂರ್ತಿ ಆಗೋ ತನಕ ಡಿ ಸಿ ಎಫ್ ಅವರು ಕ್ರಮ ತಗೋಬಾರ್ದು ಅಂತೇಳಿ ಸಭೆ ನಿರ್ಣಯ ಆಗಿದೆ. ಅದನ್ನ ಪಾಲನೆ ಮಾಡಬೇಕು. ಇವತ್ತು ನೀವು ಯಾರ ಜಮೀನುಗಳನ್ನ ಹೋಗಿ ಬಲವಂತವಾಗಿ ಖಾಲಿ ಮಾಡಿಸಿದ್ದೀರಿ, ಆ ಜಮೀನುಗಳಲ್ಲಿ ಮತ್ತೆ ಉಳುಮೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಸರಿ
ಎರಡು ಎರಡನೇದಾಗಿ ಯಾರ್ಯಾರು ಬಡವರು ಬಾಡಿಗೆ ಟ್ರ್ಯಾಕ್ಟರ್ ಉಳುಮೆ ಮಾಡಕ್ ಹೋಗ್ತಾರೆ, ಆ ಟ್ರ್ಯಾಕ್ಟರ್ನ ಸೀಸ್ ಮಾಡಿದ್ದೀರಿ. ಅದನ್ನು ಕೂಡ ಇವತ್ತು ನೀವು ಕಾನೂನನ್ನ ಕಾನೂನಿನಲ್ಲಿ ಆ ಕೇಸುಗಳನ್ನ ವಿತರಣೆ ಮಾಡಿಕೊಂಡು ಟ್ರ್ಯಾಕ್ಟರ್ಗಳನ್ನು ಬಿಡುಗಡೆ ಮಾಡಬೇಕು.
ಅಲ್ಲ ಸರ್, ಇದೇ ವಿಚಾರವಾಗಿ ಅಧಿಕಾರಿಗಳ ಮೇಲೆ ಒತ್ತಡ ಹಾಕ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಎಂ ಎಲ್ ಎ ನಂಜೇಗೌಡರು ಹೊರಗಡೆ ಹೇಳ್ತಾರೆ.
ನೋಡಿ, ನೀವು ಸಾಕ್ಷಿಗಳಿದ್ದೀರಲ್ಲಪ್ಪ. ನಮ್ಮ ಉದ್ದೇಶ ಅಧಿಕಾರ ಒತ್ತಡ ಆಗ್ತಕ್ಕಂಥದ್ದಲ್ಲ. ಆಯಮ್ಮ ಕೂಡ ನಮ್ಮ ಅಕ್ಕ ತಂಗಿ ಇದ್ದಾಗೆ. ಆದರೆ ಅದೇ ಸಮಯದಲ್ಲಿ ಜಮೀನ್ ಮಂಜೂರು ಮಾಡೋದು ಯಾರಿಗಪ್ಪ ಹೆಚ್ಚಿಗೆ? ಬಡವರಿಗೆ, ಬ್ಯಾಕ್ವರ್ಡ್ನವ್ರಿಗೆ, ವಿಶೇಷವಾಗಿ ದಲಿತರಿಗೆ. ಇವತ್ತೇನು ಮಂಜೂರಾಗಿದೆ ಜಮೀನುಗಳು, ಶೇಕಡ ಎಂಬತ್ತರಷ್ಟು ದಲಿತರಿಗೆ ಮಂಜೂರಾಗಿದೆ. ಆ ದಲಿತರ ಜಮೀನುಗಳನ್ನ, ಆ ಜಮೀನುಗಳನ್ನ ಹೊಟ್ಟೆಪಾಡಿಗಾಗಿ ಉಳುಮೆ ಮಾಡ್ತಾ ಬರ್ತಿದ್ದವರು ಒಕ್ಕಲೆ ಬಿಡಿಸಿದಾಗ ಅದನ್ನ ಒಬ್ಬ ದಲಿತ ಶಾಸಕನಾಗಿ ಈ ಜಿಲ್ಲೆಯ ರೈತರ ಪರವಾಗಿ, ಬಡವರ ಪರವಾಗಿ ಕೇಳಬೇಕಾದಂತೂ ನನ್ನ ಕರ್ತವ್ಯ. ಅದು ಯಾರ ಮೇಲೆ ಒತ್ತಡ ಅಲ್ಲ.
ಅಲ್ಲ, ಅವರು ದಲಿತರಲ್ಲ ಇರೋದು, ಅವರು ರಿಯಲ್ ಎಸ್ಟೇಟ್ ಮಾಫಿಯಾ ಅಂತ ಈಗಲೇ ಹೇಳಿದ್ದಾರೆ.
ಏನೋ ಫಾರ್ಮ್ ಹೌಸ್ ಮಾಡ್ಕೊಂಡು
ನೋಡಿ, ಅದು ಅದು ಒಂದು ಎರಡು ಇರ್ಬೋದು ಆ ತರ ಉದಾಹರಣೆಗಳು. ಆದ್ರೆ ಶೇಕಡ ತೊಂಬತ್ತೊಂಬತ್ತರಷ್ಟು ರೈತರೇ ಇದ್ದಾರೆ. ಒಂದು ರಿಯಲ್ ಎಸ್ಟೇಟ್ ಮಾಫಿಯಾ ಆದ್ರೆ ಅವ್ರು ಕೊಂಡ್ಕೊಂಡಿರ್ಬೋದು ಜಮೀನನ್ನ. ಆ ಕೊಂಡ್ಕೊಂಡು ಇಲ್ಲಿಗಲ್ ಆದ್ರೆ ಅದ್ರ ಆಕ್ಷನ್ ತಗೊಳ್ಳಿ, ನಾವು ಅಡ್ಡ ಬರ್ತಾ ಇಲ್ಲ. ನಮ್ಮ ಕಾಳಜಿ
ಅರಣ್ಯ ಅರಣ್ಯ ಭೂಮಿ ಉಳಿಸೋದು ಅಷ್ಟೇ ಮುಖ್ಯ ಅಲ್ವಾ ಸರ್?
ನಿಜ ಸ್ವಾಮಿ.
ಯಾಕೆಂತಂದ್ರೆ.
ಈಗ ಅದನ್ನೇ ನಾವು ನೋಡಿ, ಅರಣ್ಯ ಭೂಮಿ ಆದ ತೀರ್ಮಾನ ಆಗ್ಬೇಕಲ್ಲ.
ಅದ್ರ ಬಗ್ಗೆ.
ಅರಣ್ಯ ಭೂಮಿ ತೀರ್ಮಾನ ಆಗದೆ ಇಷ್ಟೊತ್ತು ಮೂರು ವಿಧ ಹೇಳಿದೀವಿ ನಾವು. ಒಂದು ಜಮೀನನ್ನ ನಾವು ಅವ್ರಿಗೆ ಆ ಫಾರೆಸ್ಟ್ ಬೆಳೀರಿ ಅಂತ ಕೊಟ್ಟಿರ್ತೀವಿ ರೆವಿನ್ಯೂ ಅವರು, ಅದು ಅವ್ರದಲ್ಲ ಜಮೀನು. Is a deemed forest ಅಂದ್ರೆ ಫಾರೆಸ್ಟ್ ಡೀಮ್ಡ್ ಅನ್ಕೊಳ್ಳೋದು ನಾನೇ, ಅದು ಅವ್ರದಲ್ಲ ಜಮೀನು. ಯಾವ ಜಮೀನು ಅವ್ರದ್ದು ಅಂದ್ರೆ ರಿಸರ್ವ್ ಫಾರೆಸ್ಟ್. ಮೂಲವಾಗಿ ಇಂಥಷ್ಟು ಫಾರೆಸ್ಟ್ ಅಂತ ಕೊಟ್ಟಿರ್ತೀವಲ್ಲ, ಅದು ಅವ್ರದ್ದು.
ಸರಿ, ಈಗಾಗಲೇ ಎರಡೂವರೆ ಸಾವಿರ ಎಕರೆ ಹೆಕ್ಟೇರಷ್ಟು ಜಮೀನನ್ನು ತೆರವುಗೊಳಿಸಿದೆ.
ಹ- ಹೇಳಿ. ಹ್ಮ್ ಅದು.